ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು mushroom ಪ್ಲಾಂಟ್ ಹತ್ರ ಬಂದಿದ್ದೀನಿ. ಈ ಒಂದು mushroom ಪ್ಲಾಂಟ್ ಹತ್ರ ನಾನು ಯಾಕೆ ಬಂದಿದ್ದೀನಿ ಅಂತಂದ್ರೆ ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೋಸ್ಕರವಾಗಿ ಬಂದೆ. ಮೇನ್ಲಿ ಬಂದ್ಬಿಟ್ಟು ಟ್ರೈನಿಂಗ್ ಪರ್ಪಸ್ಗೋಸ್ಕರ ಬಂದಿರುವಂಥದ್ದು. ಈ ಸಾಕಷ್ಟು ಕಡೆ ಟ್ರೈನಿಂಗ್ಗಳು ನಡೀತದೆ ಈ ಒಂದು mushroom ಪ್ಲಾಂಟ್ ಬಗ್ಗೆ. ಯಾವುದೆಲ್ಲ mushroom ಬೆಳಿಬೋದು, ಯಾವುದೆಲ್ಲ ಹೆಚ್ಚಿನದಾಗಿ ನಮ್ಗೆ ಆದಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟ್ರೈನಿಂಗ್ ನಡೀತದೆ ಸಾಕಷ್ಟು ಕಡೆಯಲ್ಲಿ. ಇಲ್ಲಿ ಅವರು ಕಾವ್ಯ ಅಂತ ಅಂದ್ಬಿಟ್ಟು ಈ ಅತ್ತಿಬೆಲೆ ಬಾರ್ಡರ್ ಹತ್ರ ಇರುವಂಥ ಒಂದು ಇವರು ಲೊಕೇಶನ್. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಸುಮಾರು ಒಂದು 100-150 ಜನಕ್ಕೆ ಆಲ್ರೆಡಿ ಟ್ರೈನಿಂಗ್ ಅನ್ನು ಕೊಟ್ಟಿರುವಂಥದ್ದು. ತುಂಬಾನೇ ಕೂಡ ವ್ಯವಸ್ಥಿತವಾಗಿ ಅವರು ಟ್ರೈನಿಂಗ್ ಅನ್ನು ಕೊಡ್ತಾ ಇರೋದು. ಆಲ್ರೆಡಿ ಇವರು ಒಂದು ಕಡೆ ಟ್ರೈನಿಂಗ್ ತಗೊಂಡು ಈಗಲೂ ಕೂಡ ಸುಮಾರು ಒಂದು ದಿನಕ್ಕೆ ಒಂದು 30ರಿಂದ 40 kg ಅಷ್ಟು mushroom ಮನೆಗೆ ಪ್ರೆಸೆಂಟ್ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಟ್ರೈನಿಂಗ್ ಜೊತೆಗೆ ಇದನ್ನು ಕೂಡ ಬೆಳೀತಾ ಇದ್ದಾರೆ. ಆರ್ಡರ್ಸ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಎಲ್ಲ ಜನಗಳು ಕೂಡ ಈಸಿಯಾಗಿ ತಲುಪಲಿ ಅಂತ ಅಂದ್ಬಿಟ್ಟು ಈ ಒಂದು ಮಾಧ್ಯಮವನ್ನ ಅವರು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಯೂಟ್ಯೂಬ್ ಮುಖಾಂತರ. ಇವರು ಆಲ್ರೆಡಿ ಒಂದು ಫೇಸ್ಬುಕ್ ಅಲ್ಲಿ ಕೂಡ ಅವರು ಒಂದು ಏನು mushroom ಬೆಳೀತಾ ಇದ್ದಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನು ಅವ್ರು ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಜನ ಈಗ 100-150 ಜನ ಬರೀ ಜಸ್ಟ್ ಫೇಸ್ಬುಕ್ ಅಲ್ಲಿ ಫಾಲೋ ಆಗಿರುವಂಥವ್ರು, ಅವರು ನೋಡಿ ಬಂದಿರುವಂಥವ್ರು ಸುಮಾರು 100-150 ಜನ ಆಲ್ರೆಡಿ ಇವಾಗ ಟ್ರೈನಿಂಗ್ ಅನ್ನು ತಗೊಂಡಿದ್ದಾರೆ. ಈಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಜನಗಳಿಗೆ ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ಮನೆ ಮನೆಗೂ ಕೂಡ ರೀಚ್ ಆಗಲಿ, ಇವ್ರ ಕಡೆಯಿಂದ ಒಂದು ಟ್ರೈನಿಂಗ್ ತಗೊಳ್ಳಿ ಅನ್ನೋ ರೀತಿಯ ಒಂದು ಪರ್ಪಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಬನ್ನಿ, ಇವ್ರು ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ, ಇವ್ರು ಸಾಕಷ್ಟು ಜನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಲೈವ್ ಒಂದು ಟ್ರೈನಿಂಗ್ ಅನ್ನು ನಡೀತಾ ಇರುವಂಥ ಸೆಷನ್. ಈಗ ಇವ್ರ ಜೊತೆಲಿ ಮಾತಾಡೋಣ ಮತ್ತೆ ಇವ್ರು ಹೇಗೆ ಒಂದು ಟ್ರೈನಿಂಗ್ ಕೊಡ್ತಾರೆ, ಫುಲ್ ಎಂಟೈರ್ ಡೀಟೇಲ್ ಬೇಸಿಕ್ ಇಂದ ಹಿಡಿದು ಎಂಡ್ವರೆಗೂ ಕೂಡ ಇನ್ಫಾರ್ಮೇಶನ್ ಕೊಡ್ತಾರೆ. ಬನ್ನಿ ಹಾಗಾದ್ರೆ ನೋಡ್ಕೊಂಡು ಬರೋಣ.
ಸರ್, ನನ್ನ ಹೆಸರು ಕಾವ್ಯ ಅಂತೇಳಿ. ನಾನು 3 ಇಯರ್ಸಿಂದ ಈ ಒಂದು mushroom ಫೀಲ್ಡಲ್ಲಿ ಇದ್ದೀನಿ. ಆ್ಯಕ್ಚುಲಿ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ನಾನು ಒಂದು ಯೋಚನೆ ಏನೇನು ಬಂತಂದ್ರೆ, ನಾವು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದು ಅಷ್ಟು ನನಗೆ ಸೂಟೇಬಲ್ ಅನ್ಸಿಲ್ಲ. ಸೊ ನಾನೇ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಬೇಕು, ನನ್ನಿಂದ ನಾಲ್ಕು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋಂಥ ಒಂದು ದೃಷ್ಟಿಯಿಂದ ನಾನು ಈ ಒಂದು mushroom ಫೀಲ್ಡ್ಗೆ ಬಂದೆ. ಸೊ ಈ mushroom ಫೀಲ್ಡ್ ಅನ್ನುವಂಥದ್ದು ಹೆಣ್ಮಕ್ಳು ಮಾಡಬಹುದು, ಮತ್ತೆ ಕಡಿಮೆ ವೆಚ್ಚದಿಂದ ನಾವು ಅರ್ನಿಂಗ್ ಮಾಡ್ಕೊಂತ ಹೋಗ್ಬೋದು. ನಾವು ಏನಂದ್ರೆ ತಿಂಗಳಿಗೆ ಇಲ್ಲ ಅಂದ್ರೂ ನಾವು ತುಂಬಾ ಚಿಕ್ಕ ಮಟ್ಟದಲ್ಲಿ ಮಾಡ್ತೀವಿ ಅಂದ್ರೆ ಒಂದು 10,000 ನಾವು ಅರ್ನಿಂಗ್ಸ್ ಮಾಡ್ಕೋಬಹುದು. ಸೊ ಹೆಣ್ಮಕ್ಳು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಬೇಕು, ಅವರು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು ಅಂತಂದ್ರೆ ಯಾವುದೋ ಒಂದು ಬಿಸ್ನೆಸ್ ಅನ್ನ ಮಾಡ್ಕೊಂತ ಹೋಗ್ಬೇಕು. ನನಗೆ ಆ ತರ ಬಿಸ್ನೆಸ್ ಐಡಿಯಾಸ್ ಬಂದಾಗ ನನಗೆ ಕ್ಲಿಕ್ ಆಗಿದ್ದು, ನನಗೆ ಒಳ್ಳೇದು ಚೆನ್ನಾಗಿ ಅರ್ನಿಂಗ್ಸ್ ಬರಬಹುದು ಅಂತ ಅನ್ಸಿದ್ದು mushroom farm. ಸೊ ಹಾಗಾಗಿ ನಾನು mushroom farm ಅನ್ನ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ನನ್ನ ಹತ್ರ ಯಾರು ನಾನು mushroom farm ಸ್ಟಾರ್ಟ್ ಆದ್ಮೇಲೆ ನನ್ನ ಹತ್ರ ಟ್ರೈನಿಂಗ್ ಅಂತಾನು ಸ್ವಲ್ಪ ಜನ ಬಂದು ಕೇಳ್ತಾ ಹೋದ್ರು. ಹಾಗಾಗಿ ನಾನು ಟ್ರೈನಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟ್ರೈನಿಂಗ್ ಅನ್ನೋದು ನಾನು ತುಂಬಾ ಒಂದು 100-150 ಜನಕ್ಕೆ ಈಗಾಗಲೇ ನಾನು ಟ್ರೈನಿಂಗ್ ಅನ್ನ ಕೊಟ್ಟಿದ್ದೀನಿ. ಸೊ ಇವತ್ತು ನನಗೆ ಇಷ್ಟು ಜನ ಟ್ರೈನಿಂಗ್ ತಗೊಳಕ್ಕೆ ಅಂತ ಬಂದಿದ್ದಾರೆ. ಸೊ ಇವ್ರಿಗೆಲ್ಲರಿಗೂ ಕೂಡ ನಾನು ಟ್ರೈನಿಂಗ್ ಅನ್ನ ಕೊಡ್ತೇನೆ. ಟ್ರೈನಿಂಗ್ ಅನ್ನ ಕೊಟ್ಟಾದ್ಮೇಲೆ ನಾವು mushroom ಕಿಟ್ ಅನ್ನೋದನ್ನ ಕೂಡ ನಾನು ಇವರಿಗೆ ಕೊಡ್ತೇನೆ. ಏನಕ್ಕೆ ನಾನು mushroom ಕಿಟ್ ಕೊಡ್ತೀನಿ ಅಂದ್ರೆ, ಒಂದ್ಸತಿ ಇಲ್ಲಿ ಮಾಡ್ಕೊಂಡು ಹೋದಾದ್ಮೇಲೆ ಅವರು ಮನೆಯಲ್ಲಿ ಹೋಗಿ ಮಾಡ್ಬೇಕಾಗುತ್ತೆ. ಮನೆಯಲ್ಲಿ ಮಾಡಿದಾಗ ಅವ್ರಿಗೆ ತುಂಬಾನೇ ಒಂದು ಅನ್ನೋ ಡೌಟ್ಸ್ ಅನ್ನುವಂಥದ್ದು ಬರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾನು ಅವರಿಗೆ mushroom ಕಿಟ್ ಅನ್ನ ಕೂಡ ಪ್ರೊವೈಡ್ ಮಾಡ್ತೀನಿ. ಇಲ್ಲಿ ಯಾರಾದ್ರೂ ನಮ್ಗೆ ಫ್ರೀಯಾಗೆ ಬೇಕು, ನಮ್ಮ ಹತ್ರ ಕಾಸು ಕಟ್ಟಕ್ ಆಗೋದಿಲ್ಲ ಅಂತಂದಾಗ ನಾನು ಅವರಿಗೆ 1 ಮಂತ್ ಅಂತ ಒಂದು ಟ್ರೈನಿಂಗ್ ಬಂದು ಇಲ್ಲೇ ನಮ್ಮ ಹತ್ರ ಕೆಲಸ ಮಾಡ್ಕೊಂತ ಅವರು ಕೂಡ ಕಲ್ಕೊಂತ ಹೋಗ್ಬೋದು. ನಾನು ಇಲ್ಲಿ ಬಂದು ಗ್ರೇ oyster mushroom ಅನ್ನೋದನ್ನ ಟ್ರೈನಿಂಗ್ ಅನ್ನ ಕೊಡ್ತಿದ್ದೀನಿ. ಸೊ ಏನಕ್ಕೆ ನಾನು ಗ್ರೇ ಆಯ್ಸ್ಟರ್ ಅನ್ನೋದನ್ನ ಚೂಸ್ ಮಾಡ್ಕೊಂಡೆ ಅಂತಂದ್ರೆ, ಇದು ವೆಯ್ಟ್ ಅಲ್ಲೂ ಚೆನ್ನಾಗಿ ಬರುತ್ತೆ ಮತ್ತೆ ಶೆಲ್ಫ್ ಲೈಫ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರವಾಗಿ ನಾನು ಗ್ರೇ oyster mushroom ಅನ್ನ ಪ್ರಿಫರ್ ಮಾಡ್ತೀನಿ. ನಿಮ್ಗೂ ಅಷ್ಟೇ ನಾನು ಗ್ರೇ ಆಯ್ಸ್ಟರ್ ಬೆಳೆಯೋದಕ್ಕೆ ಹೇಳ್ತೀನಿ. ಸೊ ನಾವು ಕಮರ್ಷಿಯಲ್ ಹೋಗ್ತೀವಿ ಅಂತಂದ್ರೆ ಗ್ರೇ ಆಯ್ಸ್ಟರು ಬೆಟರ್ ಅಂತ ಹೇಳ್ಬೋದು. ಮತ್ತೆ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ತುಂಬಾ ಕಡಿಮೆ ಇದೆ, ನಾವು ಮನೆಯಲ್ಲಿ ಮಕ್ಳು ನೋಡ್ಕೊಂಡೆಲ್ಲ ಕೆಲಸ ಮಾಡ್ಕೊಂತೀವಿ ಅಂದ್ರೆ mushroom farming ಅನ್ನೋಂಥದ್ದು ತುಂಬಾ ಒಳ್ಳೆಯ ಒಂದು ಫೀಲ್ಡ್ ಆಗಿದೆ. ಸೊ ಅದಕ್ಕೋಸ್ಕರ ಹೆಣ್ಮಕ್ಳು ಕೂಡ ಯಾವುದೇ ರೀತಿ ಹೆಲ್ಪ್ ಇಲ್ದೇನೆ ಚಿಕ್ಕ ಮಟ್ಟದಲ್ಲಿ ನಾವು ಮಾಡ್ಕೊಂಡು ಹೋಗ್ಬೋದು. ನಮ್ಗೆ ಇನ್ನೂ ಜಾಸ್ತಿ ದುಡ್ಡಿದೆ ಅನ್ನೋರಾದ್ರೆ ದೊಡ್ಡದಾಗಿ mushroom farm ಅನ್ನ ರನ್ ಮಾಡ್ಕೊಂತ ಹೋಗ್ಬೋದು. ಸೊ ನಾನು ಗ್ರೇ oyster mushroom ಅನ್ನ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ನಮ್ ಮೇನು mushroom ಬೆಳಿತೀವಿ ಅಂದ್ರೆ ಬೇಕಾಗುವಂಥದ್ದು ಹುಲ್ಲು. ಹುಲ್ಲನ್ನೇ ನಾನು ಯಾಕೆ ಪ್ರಿಫರ್ ಮಾಡ್ತೀನಿ ಅಂದ್ರೆ, ನಿಮ್ಗೆ ಹತ್ರ ಏನೇ ಅಗ್ರಿಕಲ್ಚರಲ್ ವೇಸ್ಟ್ ಇದ್ರು ಅದ್ರಲ್ಲೆಲ್ಲ ಮಾಡ್ಬೋದು, ಬಟ್ ಹುಲ್ಲು ಬೆಟರ್ ಆಪ್ಷನ್. ಏನೇನಲ್ಲಿ ನಾವು ನಿಮ್ಮ ಹತ್ರ ನಿಯರ್ ಬೈ ಏನ್ ಸಿಗುತ್ತೆ ಅಂದ್ರೆ ಕಾನ್ಕೋವ್ ಆಗಿರ್ಬೋದು, ಮತ್ತೆ ಇದು ಕಬ್ಬಿಂದು ದಿಂಡಿರುತ್ತಲ್ಲ ಅದು, ಅದ್ರಲ್ಲೂ ಕೂಡ ನಾವು ಮಾಡ್ಬೋದು, ಸೋಯಾ ಹಲ್ಸಲ್ಲೂ ಕೂಡ ಮಾಡ್ಬೋದು. ಬಟ್ ನಾನು ಪ್ರಿಫರ್ ಮಾಡೋದು ಭತ್ತದ ಹುಲ್ಲು. ಯಾಕೆ ಭತ್ತದ ಹುಲ್ಲು ನಾನು ಪ್ರಿಫರ್ ಮಾಡ್ತೀನಿ ಅಂತಂದ್ರೆ, ಭತ್ತದ ಹುಲ್ಲಿಂದ ಈಲ್ಡ್ ಚೆನ್ನಾಗಿ ಬರುತ್ತೆ, ಬ್ಯಾಗ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರವಾಗಿ ಭತ್ತದ ಹುಲ್ಲನ್ನ ನಾನು ಪ್ರಿಫರ್ ಮಾಡ್ತೀನಿ. ಸೊ ಈ ಭತ್ತದ ಹುಲ್ಲನ್ನ ನಾವು ತಗೊಬೇಕಾದ್ರೂ ಕೂಡ ನೀವು ತಿಳ್ಕೊಬೇಕಾಗಿರೋ ಒಂದು ವಿಚಾರ ಏನಂದ್ರೆ, ಭತ್ತದ ಹುಲ್ಲು ಕಟ್ಟಿಂಗ್ ಆಗಿ 3 to 4 months ಆಗಿರ್ಬೇಕು. ಅದನ್ನ ನಾವ್ ಹೆಂಗ್ ಕಂಡುಹಿಡಿಬೋದು ಅಂದ್ರೆ, ಗ್ರೀನ್ ನೆಸ್ ಜಾಸ್ತಿ ಇರಬಾರ್ದು, ಗ್ರೀನ್ ಗ್ರೀನ್ ಆಗಿರ್ಬಾರ್ದು, ಫುಲ್ಲು ಚೆನ್ನಾಗಿ ಒಣಗಿರ್ಬೇಕು. ಇನ್ನೊಂದು ವಿಚಾರವನ್ನ ನೀವೇನ್ ನೆನ್ಪಿಟ್ಕೋಬೇಕಂದ್ರೆ, ಇದು ಮಳೆಯಲ್ಲಿ ಎಲ್ಲೂ ಕೂಡ ನೆಂದಿರ್ಬಾರ್ದು. ಸೊ ನೀವು ರೈತರ ಹತ್ರ ಟೈ ಅಪ್ ಮಾಡ್ಕೊಂಡು ನಾವು mushroom ಮಾಡ್ತಿದೀವಿ, ನಮ್ಗೆ ಈ ತರ ನೆನೆಸ್ದೆ ಮಳೆಯಲ್ಲಿ ನೆನೆಸ್ದೆ ಚೆನ್ನಾಗಿ ಒಣಗಿಸಿ ಹುಲ್ಲನ್ನ ಕೊಡಿ ಅಂತ ಹೇಳಿ ತಗೋಬೇಕಾಗುತ್ತೆ. ಸೊ ಇದು ಭತ್ತದ ಹುಲ್ಲು, ಇದು ತುಂಬಾನೇ ಇಂಪಾರ್ಟೆಂಟು.
ಇದರಲ್ಲಿ ನೀವು ಸಕ್ಸಸ್ ಆಗಿದ್ದೀರಾ ಅಂದ್ರೆ mushroom farm ಅಲ್ಲಿ ಸಕ್ಸೀಡ್ ಆಗ್ತೀರಾ, ಓಕೆನಾ? ಇದೇ ತುಂಬಾ ಇಂಪಾರ್ಟೆಂಟ್ ಅಂತ ವಿಚಾರ. ಯಾಕಂದ್ರೆ mushroom ಗೆ ಬೆಳೆಯೋದಕ್ಕೆ ನಾವು ಏನ್ ಆಹಾರ ಕೊಡ್ತಿದೀವೋ ಅದೇ ಈ ಭತ್ತದ ಹುಲ್ಲು. ಮತ್ತೆ ನೀವು ಭತ್ತದ ಹುಲ್ಲನ್ನ ತಂದು ನಿಮ್ಗೆ ಅನುಕೂಲ ಇತ್ತಂದ್ರೆ ಶೀಟ್ ಹಾಕಿ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಈ ತರ ಒಂದು ಟಾರ್ಪಲಿನ್ ಹಾಕಿ ಫುಲ್ಲು ಕವರ್ ಮಾಡ್ಕೋಬೇಕು. ಮಳೆಯಲ್ಲಿ ಮಾತ್ರ ಇದನ್ನ ಯಾವುದೇ ಕಾರಣಕ್ಕೂ ನೆನೆಸಬಾರ್ದು. ನೆನೆಸಿದ್ರೆ ಹುಲ್ಲು ಹಾಳಾಗುತ್ತೆ, mushroom ಕೂಡ ಈಲ್ಡ್ ಬರೋದಿಲ್ಲ, ನಮ್ಗೆ ಕಂಟಾಮಿನೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಈ ತರ ಕವರ್ ಮಾಡ್ಕೊಬೇಕಾಗುತ್ತೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಏನಂದ್ರೆ, ನೀವು ಇಲ್ಲೆಲ್ಲ ಹುಲ್ಲು ಏನ್ ತಗೊಂಡಿದ್ದೀರೋ ಅದನ್ನ ತಗೊಂಬಂದು ಅಲ್ಲಿ ಚಾಪ್ ಕಟರ್ ಇದೆ, ಚಾಪ್ ಕಟರ್ ಅಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಚಾಪ್ ಕಟರ್ ಇಲ್ಲ, ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಮಾಡ್ತಿದ್ದೀನಿ ಅಂದಾಗ ಮ್ಯಾನ್ಯುಯಲ್ ಆಗಿ ಕೂಡ ಕಟ್ ಮಾಡ್ಕೊಬೋದು. ಅಂದ್ರೆ ನಾವು ಮನೆಯಲ್ಲಿ ಕೂತು ಮಾಡ್ತಿದೀವಿ ಅಂದಾಗ ಚಾಪ್ ಕಟರ್ ಅವಶ್ಯಕತೆ ಇಲ್ಲ. ಸ್ವಲ್ಪ ಮನೆಯಲ್ಲೇ ಕೂತು ಮಚ್ಚೆಲ್ಲ ಬರುತ್ತಲ್ಲ, ಅದರಲ್ಲಿ ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡ್ಕೊಬೋದು. ಕಟ್ ಮಾಡದೆ ಕೂಡ ನಾವು ಯೂಸ್ ಮಾಡ್ಬೋದು. ನಾವು ಕಟ್ ಏನಕ್ಕೆ ಮಾಡ್ತೀವಿ ಅಂದ್ರೆ ಬೇಗ ಒಣಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಕಟ್ ಮಾಡ್ಕೊಂತೀವಿ, ಮತ್ತೆ ಬ್ಯಾಗಿಂಗ್ ಮಾಡಕ್ ಈಸಿ ಆಗ್ಲಿ ಅನ್ನೋದಕ್ಕೋಸ್ಕರವಾಗಿ ನಾವು ಕಟ್ ಮಾಡ್ಕೊಂತೀವಿ. ನೆಕ್ಸ್ಟ್ ಚಾಪ್ ಕಟರ್ ತೋರಿಸ್ತೀನಿ. ಸೊ ಈ ತರ ಚಾಪ್ ಕಟರ್ ಮಿಷಿನ್ ಅನ್ನೋ ಸಿಗುತ್ತೆ. ಸೊ ಇದು ಗೌರ್ಮೆಂಟ್ ಅಲ್ಲಿ ಹೋದ್ರೆ ಸಬ್ಸಿಡಿಗೆಲ್ಲ ಸಿಗುತ್ತೆ. ಸೊ ನಾವೇ ಓನಾಗಿ ತಗೊಂತೀವಿ ಅಂದ್ರೆ ಒಂದು 23,000 ಆಗಬಹುದು. ಸೊ ಈ ಚಾಪ್ ಕಟರ್ ಅಲ್ಲಿ ಏನಂದ್ರೆ ಬೇರೆ ಬೇರೆ ಚಾಪ್ ಕಟರ್ಸ್ ಎಲ್ಲ ಈಗ ನಿಮ್ಗೆ ತೋರಿಸ್ತಿರ್ತಾರಲ್ವ, ಆ ಚಾಪ್ ಕಟರ್ಸ್ ಎಲ್ಲ ತಗೊಂಬಾರ್ದು. ಯಾಕಂದ್ರೆ ಇದು ಡ್ರೈ ಆಗಿರೋ ಹುಲ್ಲನ್ನ ಕಟ್ ಮಾಡೋದು. ನೀವು ಹೋಗಿ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಕೇಳಿ ತಗೊಳ್ಳಿ, ಒಂದು ನೆಲ್ಲುಲ್ಲನ್ನ ಕಟ್ ಮಾಡುವಂತ ಮಿಷಿನ್ ಕೊಡಿ mushroom ಫಾರ್ಮ್ಗೆ ಅಂತ. ಆಗ ನಿಮ್ಗೆ ಈ ತರ ಒಂದು ಮಿಷಿನ್ ಅನ್ನ ಕೊಡ್ತಾರೆ. ಸೊ ಇದ್ರಲ್ಲಿ ಯಾವ ರೀತಿ ಕಟ್ ಮಾಡ್ಬೇಕಂದ್ರೆ, ಈ ತರ ನೆಲ್ಲುಲ್ಲು ಇರುತ್ತಲ್ವಾ, ಸೊ ಇದರಿಂದ ನೀವು ಜಾಸ್ತಿ ಜಾಸ್ತಿ ಇಡ್ಬೋದು. ಇಲ್ಲಿ ಬೇರೆ ಮಿಷಿನ್ಸ್ ಎಲ್ಲ ತಗೊಂಡ್ರೆ ತುಂಬಾ ಚಿಕ್ಕ ಚಿಕ್ಕದ್ ಇಡ್ಬೇಕಾಗುತ್ತೆ, ಅದ್ರ ಪ್ರೋಸೆಸ್ಸೇ ಒಂದ್ ದಿನ ಇಟ್ಕೊಳುತ್ತೆ. ಸೊ ಈ ತರ ದೊಡ್ಡ ಮಿಷಿನ್ ತಗೊಂಡಾಗ ಬೇಗ ಬೇಗ ಕೆಲಸ ಆಗುತ್ತೆ. ನೋಡಿ, ಇದು ಇಷ್ಟು ಉದ್ದ ಇದ್ದಂತ ಒಂದು ಹುಲ್ಲನ್ನ ಈ ತರ ನಮ್ಗೆ ಕಟ್ ಮಾಡಿ ಕೊಟ್ಟಿದೆ. ಈ ತರ ನಮ್ಗೆ ಚಾಪ್ ಮಾಡಿ ಕೊಟ್ಟಿದೆ. ಸೊ ಇದು ನಮ್ಗೆ ಬೇಗ ಬೇಗ ಕೆಲಸ ಆಗೋದಿಕ್ಕೆ, ಆರ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟ್ ನಾವ್ ಇದನ್ನ ಏನ್ ಮಾಡ್ಬೇಕಂದ್ರೆ, ಗಾರ್ಲಿಕ್ ಬ್ಯಾಗ್ ಇದೆ, ಈ ತರ ಒಂದು ಚೀಲಗಳು ಬರುತ್ತೆ ನಿಮ್ಗೆ, ನಾರ್ಮಲ್ ಆಗಿ ಮಾರ್ಕೆಟ್ ಅಲ್ಲೆಲ್ಲ ಸಿಗುತ್ತೆ ಇದು ಗಾರ್ಲಿಕ್ ಬ್ಯಾಗ್ಸ್ ಅಂತ. ಸೊ ಈ ಬ್ಯಾಗ್ಸ್ ಅಲ್ಲಿ ನಾವು ತುಂಬ್ಕೊಬೇಕಾಗುತ್ತೆ. ತುಂಬ್ಕೊಂಡು ಒಂದ್ ಹತ್ರ ಸ್ಟೋರ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಪ್ರೋಸೆಸ್ ನಾನು ಅಲ್ಲಿ ತೋರಿಸ್ಕೊಡ್ತೀನಿ. ಈಗ ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ?
ಹಾಂ, ಏನಿಲ್ಲ ಮೇಡಮ್.
ಇದ್ರಲ್ಲಿ ಏನು ಡೌಟ್ಸ್ ಇಲ್ಲ. ಗಾರ್ಲಿಕ್ ಚೀಲ ಏನ್ ತೋರ್ಸನಲ್ಲ, ಈ ತರ ಕಟ್ಬಿಟ್ಟು ಇಲ್ಲಿ ಟೈಟ್ ಆಗಿ ಒಂದು ದಾರದಿಂದ ಕಟ್ಕೋಬೇಕು. ಸೊ ಈ ತರ ನೀವು ಇದನ್ನ ಒಂದ್ ಹತ್ರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಬನ್ನಿ, ನೆಕ್ಸ್ಟ್ ಪ್ರೋಸೆಸ್ ಅನ್ನ ತೋರಿಸ್ಕೊಡ್ತೀನಿ. ಈ ತರ ನಾವೇನಲ್ಲಿ ಕಟ್ ಮಾಡಿ ಫಿಲ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಈ ತರ ಗೋಣಿ ಚೀಲನಲ್ಲಿ ಹಾಕೊಂಡಿರ್ತೀರಲ್ಲ, ಸೊ ಇದಕ್ಕೆ ನೀರನ್ನ ಹಾಕ್ಬಿಟ್ಟು ಇದ್ರೊಳಗಡೆ ಆ ಗೋಣಿ ಚೀಲನ ಹಾಕ್ಬೇಕು. ಯಾಕೆ ನಾವ್ ಇಲ್ಲಿ ಸೋಕ್ ಮಾಡ್ತೀವಿ ಅಂತಂದ್ರೆ ಈ ಹುಲ್ಲಲ್ಲಿರುವಂತ ಬ್ಯಾಕ್ಟೀರಿಯಾನ ಕಿಲ್ ಆಗ್ಬೇಕು ಅಂತ. ಸೊ ಅದಕ್ಕೆ ಮದ್ದೆಲ್ಲ ಹೊಡೆದಿರ್ತಾರೆ, ಮತ್ತೆ ಬ್ಯಾಕ್ಟೀರಿಯಾಸ್ ಇರುತ್ತೆ, ಅದೆಲ್ಲ ಈ ನೀರಿಂದ ನಾವು ಅದನ್ನ ಸೋಕ್ ಮಾಡೋದ್ರಿಂದ ಅದೆಲ್ಲ ಕಿಲ್ ಆಗುತ್ತೆ. ಇದನ್ನ ನಾವು ಬೆಳಿಗ್ಗೆ ಸಂಜೆ ಒಂದ್ 4 ಗಂಟೆಗೆ ನೀರಲ್ಲಿ ಹಾಕ್ತಿದೀವಿ ಅಂದ್ರೆ ಬೆಳಿಗ್ಗೆ ಒಂದ್ 6-7 ಗಂಟೆಯಲ್ಲಿ ನಾವು ತೆಗಿಬೇಕಾಗುತ್ತೆ. ಮಿನಿಮಮ್ ಒಂದ್ 12 ಅವರ್ಸ್ ನಾವು ಸೋಕ್ ಮಾಡ್ಕೊಬೇಕಾಗುತ್ತೆ. ಇದಿಟ್ಟಾದ್ಮೇಲೆ ಒಂಥರ ಒಂದು ಕಲ್ಲಿದೆಯಲ್ವಾ, ಅದನ್ನ ಎತ್ತಿ ಅದ್ರ ಮೇಲೆ ಇಟ್ಟು ಪೂರ್ತಿ ನೀವೇನಿಲ್ಲ ಅಬ್ಸರ್ವ್ ಮಾಡ್ಕೊಬೇಕಂದ್ರೆ ನೀರ್ ಪೂರ್ತಿ ಬ್ಯಾಗ್ ಒಳಗಡೆ ಇರ್ಬೇಕು. ನೀರ್ ಮೇಲೆ ಬಂದು ಬ್ಯಾಗ್ ಮೇಲೆ ನೀರ್ ಇರ್ಬೇಕು, ಫುಲ್ ಆಗಿ ಮುಳುಗಿರ್ಬೇಕು ಬ್ಯಾಗು, ಅದನ್ನ ನೋಡ್ಕೊಬೇಕಾಗುತ್ತೆ. ಇಲ್ಲೇನ ಡೌಟ್ಸ್ ಇದೆಯಾ ನಿಮ್ಗೆ?
ಇದು ಒನ್ ಟಬ್ಬಲ್ಲಿ ಎಷ್ಟು ಸತಿ ನಾವು ಸೋಕ್ ಮಾಡ್ಬೋದು ಮ್ಯಾಮ್? ಇದು
ಈಗ ಇದು ಒಂದ್ ಅಂದ್ರೆ ನಿಮ್ ಕ್ವಶನ್ ಅರ್ಥ ಆಗ್ಲಿಲ್ಲ.
ಇವಾಗ ನೀರು ಮತ್ತೆ ಚೇಂಜ್ ಮಾಡ್ತಾ ಇರ್ಬೇಕಾ, ಇಲ್ಲ ಮತ್ತೆ ಇದೇ ವಾಟರ್ ಯೂಸ್ ಮಾಡ್ಬೋದು?
ಹೌದು, ಇದು ಒಂದ್ ಸತಿಗೆ ಒಂದೇ. ಈಗ ನೀವು ಇದನ್ನ ನೀರ್ ಇಟ್ಕೊಂಡಿದಿರಲ್ಲ, ಸೊ ಇದನ್ನ ನೀವು ಈ ಬ್ಯಾಗ್ ಅನ್ನ ತೆಗೆದಿಟ್ಟಾದ್ಮೇಲೆ ಈ ನೀರನ್ನ, ಇದು ಡ್ರಮ್ ಅನ್ನ ನಾವ್ ಈ ತರ ವಾಲ್ಸಿದ್ರೆ ಎಲ್ಲ ಚೆಲ್ಲೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದೇ ಸತಿ ಒಂದ್ ಸತಿ ನೀರ್ ತುಂಬೋದ್ರಿಂದ ಒಂದ್ ಸತಿ ಮಾತ್ರ ಯೂಸ್ ಮಾಡ್ಬೇಕು, ಮತ್ತೆ ಮತ್ತೆ ಈ ನೀರನ್ನ ಯೂಸ್ ಮಾಡೋ ಹಾಗಿಲ್ಲ.
ಹಾಂ ಹಾಂ
ಯಾಕಂದ್ರೆ ಇದ್ರಲ್ಲಿ ಆಲ್ರೆಡಿ ಬ್ಯಾಕ್ಟೀರಿಯಾಸ್ ಇರುತ್ತಲ್ವಾ, ಸೊ ಒಂದ್ ಸತಿ ಯೂಸ್ ಮಾಡ್ಬೇಕು.
ಹ್ಮ್
ಇದರಲ್ಲಿ ನಾವು ಬಗ್ಸಿದಾಗ ನೀರೆಲ್ಲ ಹೋಗುತ್ತೆ, ಅದಾದ್ಮೇಲೆ ಬ್ಯಾಗ್ ಅನ್ನ ತೆಗ್ದಿಟ್ಕೊಬೇಕು.
ಹ್ಮ್
ಸೊ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ನಾವು ಬ್ಯಾಗ್ ಅನ್ನ ಬಿಟ್ಟಾಗ ಇದ್ರಲ್ಲಿರೋ ನೀರೆಲ್ಲ ಬಸ್ದೋಗುತ್ತೆ.
ಹ್ಮ್ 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 ಹ್ಮ್
ಬಸ್ದೋದಾಗ ನಾವು ನೆಕ್ಸ್ಟ್ ಮೆಥಡ್ ಅನ್ನ ತೋರಿಸ್ಕೊಡ್ತೀನಿ.
ಸರಿ.
ಇದರ ಈಗೇನ್ ನಾವ್ ಅಲ್ಲಿ ಕಟ್ ಮಾಡಿದ್ರಲ್ವಾ, ಸೊ ಆ ಚೀಲನೇ ಇದು. ಸೊ ಆ ಚೀಲಕ್ಕೆ ನಾವು ಸ್ವಲ್ಪ ನೀರನ್ನ ಹಾಕೊಂಡಿದೀವಿ. ಇದ್ರಲ್ಲಿ ಆಲ್ರೆಡಿ ಡ್ರಮ್ ಒಳಗಡೆ ನೀರು ತುಂಬಿಸಿರ್ತೀವಿ. ಒಂದ್ ಕಾಲ್ ಡ್ರಮ್ ಅಷ್ಟು, ಮುಕ್ಕಾಲ್ ಡ್ರಮ್ ಅಷ್ಟು ನೀರು ತುಂಬಿಸ್ಕೋಬೇಕು. ಅದಾದ್ಮೇಲೆ ನಾವು ಈ ಚೀಲನ ಅದ್ರಲ್ಲಿ ಹಾಕ್ತಿದೀವಿ.
ಹ್ಮ್ ಹ್ಮ್
ಡಾಲೋ ಅಂದರ ಈ ಒಂದು ಇದ್ರಲ್ಲಿ 3 ಚೀಲವನ್ನ ಹಾಕೊಂಬೋದು ಈ ಒಂದು ಡ್ರಮ್ ಅಲ್ಲಿ. ಸೊ ಇದನ್ನ ಈ ತರ ಹಾಕೊಂಡು ಈ ಚೀಲ ಪೂರ್ತಿ ವಾಟರ್ ಅಲ್ಲಿ ಒಳಗಡೆ ಹೋಗಿರ್ಬೇಕು, ಮುಳುಗಿರ್ಬೇಕು, ಪೂರ್ತಿ ಮುಳುಗಿರ್ಬೇಕು. ನೋಡಿ, ಇದನ್ನ ನಾನೇನು ಡ್ರಮ್ ಅಲ್ಲಿ ಹಾಕಿಟ್ಟಿದ್ದೀನಿ ಈಗ ಸದ್ಯಕ್ಕೆ. ಇದನ್ನ ಈಗ ತೆಗಿಬಾರ್ದು, ಮಿನಿಮಮ್ 12 ಅವರ್ಸ್ ಅದು ಸೋಕ್ ಮಾಡ್ಬೇಕು.
ಹ್ಮ್
ಸೊ ನಾನು ನಿಮಗೆ ಟ್ರೈನಿಂಗ್ ಕೊಡ್ತೀನಿ ಅನ್ನೋ ಉದ್ದೇಶದಿಂದ ನಾನು ನಿನ್ನೆನೆ ಸೋಕ್ ಮಾಡಿ ಇಟ್ಟು ಡ್ರೈ ಆಗಿದೆ ನೋಡಿ. ಇದು ಆಲ್ರೆಡಿ ಇಲ್ಲಿ ಸ್ವಲ್ಪ ತೆಗೆದು ಇಟ್ಟಿದ್ದೀನಿ ನೋಡಿ, ನೀರೆಲ್ಲ ಬಸ್ತೋಗಿದೆ.
ಹ್ಮ್
ಸೊ ಈಗ ನಾವ್ ಇದನ್ನ ಬಾಯ್ಲಿಂಗ್ ಹಾಕ್ಬೇಕಾಗುತ್ತೆ.
ಹ್ಮ್
ಅಲ್ಲೇನ್ ನಾವು ಹುಲ್ಲು ನೆನ್ಸಿ ಬರ್ತೀವಿ ಅಲ್ವಾ, ಸೊ ಈ ಹುಲ್ಲನ್ನ ನಾವು ಈ ತರ ಒಂದು ಡ್ರಮ್ ತಗೊಂಡಿದೀನಿ. ಸೊ ಇದಕ್ಕೆ ಇದು ಕೆಮಿಕಲ್ ಬ್ಯಾರಲ್ ಅಂತ ಕರಿತೀವಿ. ಸೊ ನಾವ್ ಇದನ್ನ ಯೂಸ್ ಮಾಡೋದ್ರಿಂದ ಸ್ವಲ್ಪ ನಮ್ಗೆ ಕಂಟಾಮಿನೇಷನ್ ಕಡಿಮೆ ಆಗುತ್ತೆ ನಾರ್ಮಲ್ ಆಯಿಲ್ ಬ್ಯಾರಲ್ಸ್ ಗಿಂತ. ಇದು ಥಿಕ್ನೆಸ್ ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಈ ತರ ಒಂದು ಕೋಟೆಡ್ ಅನ್ನು ಕೊಟ್ಟಿರ್ತಾರೆ, ಸಿಲ್ವರ್ ಕೋಟಿಂಗು. ಸೊ ಆಯಿಲ್ ಬ್ಯಾರಲ್ ಅಲ್ಲಿ ಇದಿರೋದಿಲ್ಲ. ಸೊ ಇದು ನಮ್ಗೆ ಯೂಸ್ ಮಾಡ್ಲಿಕ್ಕೆ ತುಂಬಾ ದಿನ ಬರುತ್ತೆ, ತುಂಬಾ ಕಂಟಾಮಿನೇಷನ್ ಕೂಡ ಕಡಿಮೆ ಮಾಡ್ಕೊಬೋದು. ಇದಕ್ಕೆ ನಾವು ಸ್ಟ್ಯಾಂಡ್ ಬೇಕಾದ್ರೂ ಮಾಡಿಸ್ಕೊಬೋದು, ಇಲ್ಲ ಅಂತಂದ್ರೆ ಈ ತರ ಏನಾದ್ರೂ ಕಲ್ಲೇನಾದ್ರೂ ಇಟ್ಟು ಅದ್ರ ಮೇಲೆ ಸ್ವಲ್ಪ ನೀರ್ ಹಾಕಿ, ಈ ನೀರೆಲ್ಲ ಚೆನ್ನಾಗಿ ನೋಡಿ ಆ ತರ ಆವಿ ಬರ್ತಿರ್ಬೇಕು. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಬ್ಯಾಗ್ ಅನ್ನ ಇಡ್ಬೇಕು. ಈ ಒಂದು ಡ್ರಮ್ಮಿಗೆ ನಾವು 2ರಿಂದ 3 ಚೀಲ ಇಡ್ಬೋದು, ಓಕೆನಾ. ಇದಿಟ್ಟು ಎಲ್ಲೂ ಆವಿ ಹೊರಗಡೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇದೊಂದು ಕ್ಯಾಪ್ ಹಾಕಿ ನಾನು ಹೊಸದಾಗಿ ಈ ತರ ಒಂದು ರಿಂಗ್ ಅನ್ನ ಮಾಡಿಸ್ಕೊಂಡಿದೀನಿ. ಇದು ರಿಂಗ್ ಮಾಡೋದ್ರಿಂದ ನಮ್ಗೆ ಆವಿ ಅನ್ನೋದು ಹೊರಗಡೆ ಬರೋದಿಲ್ಲ. ಈ ತರ ಒಂದು ಬೋಲ್ಟ್ ಬರುತ್ತೆ. ಇದು ಆಲ್ರೆಡಿ ನೀವು ಅಲ್ಲೇ ಅಂಗಡಿಗಳಲ್ಲಿ ಕೇಳಿದ್ರೇನೆ ಇದು ಕೊಡ್ತಾರೆ ನಿಮ್ಗೆ. ಇನ್ ಕೇಸ್ ಈ ತರದ್ದು ನಿಮ್ಗೆ ಬೇಕು ಅಂತಂದ್ರು ಕೂಡ ನಾನು ಎಲ್ಲಿ ಅಂತ ನಿಮ್ಗೆ ಜಾಗ ತಿಳಿಸ್ಕೊಡ್ತೀನಿ. ಸೊ ಅದಾಕಿ ನೆಟ್ ಹಾಕ್ಬೇಕಾಗುತ್ತೆ.
ಎಷ್ಟು ಅವರ್ ಇದು ಮಾಡ್ಬೇಕು?
ಇದನ್ನ 2 ಅವರ್ಸ್ ಬಾಯ್ಲಿಂಗ್ ಮಾಡ್ಬೇಕಾಗುತ್ತೆ. ಕಂಟಿನ್ಯೂಸ್ 2 ಅವರ್ಸ್ ಬಾಯ್ಲ್ ಮಾಡ್ಬೇಕು. ಅವಾಗ ಮಾತ್ರ ನಮ್ಗೆ ಚೆನ್ನಾಗಿ ಸ್ಟೀಮ್ ಆಗಿರುತ್ತೆ. ಈ ಬಾಯ್ಲಿಂಗ್ ಮಾಡುವಾಗ ಕೂಡ ನೀವು ಒಂದು ಲೇಬರ್ ಅನ್ನ ಇಲ್ಲೇ ಬಿಟ್ಟು ಇದನ್ನ ನೋಡ್ಕೊಂತಿರ್ಬೇಕು, ಯಾಕಂದ್ರೆ ಚೆನ್ನಾಗಿ ಬಾಯ್ಲ್ ಆಗ್ಬೇಕು. ಬಾಯ್ಲಿಂಗ್ ಆಗಿಲ್ಲ ಅಂದ್ರೆ ಏನೇನೆಲ್ಲ ನೀವು ನೆಕ್ಸ್ಟ್ ಪ್ರೋಸೆಸ್ ಮಾಡ್ತೀರೋ ಅದೆಲ್ಲ ಕೂಡ ಹಾಳಾಗ್ಬಿಡುತ್ತೆ. ಡಾರ್ಕ್ ರೂಮ್ ಅಲ್ಲಿ ಏನು ಗ್ರೀನ್ ಮೋಲ್ಡ್ ಬರೋದು ಅದೆಲ್ಲ ಕೂಡ ನಾವು ಬಾಯ್ಲಿಂಗ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಬರುತ್ತೆ. ನಿಮ್ಗೆ ಇದು ಟೆಸ್ಟ್ ಮಾಡ್ಕೊಬೇಕಾದ್ರೆ ಇದು ತೆಗಿತೀರಲ್ವಾ, ಮುಟ್ಟಕ್ ಆಗ್ಬಾರ್ದು ನಿಮ್ಗೆ, ಅಷ್ಟು ಬಿಸಿ ಇರ್ಬೇಕು. ಆ ಬ್ಯಾಗು ಡೈರೆಕ್ಟ್ ಆಗಿ ಮುಟ್ಟಕ್ ಆಗ್ಬಾರ್ದು ಅಷ್ಟು ಬಿಸಿಯನ್ನ. ಒಂದ್ ಅಂದಾಜ್ ಅಂತಂದ್ರೆ ನೀವು ಟೈಮ್ ನೋಡ್ಕೊಂಡಿಲ್ಲ ನಾನು ಹಾಗೆ ಮಾಡ್ತೀನಿ ಅಂದ್ರೆ ಆ ಬ್ಯಾಗ್ನ ನಾವು ನಾರ್ಮಲ್ ಹ್ಯಾಂಡ್ಸ್ ಅಲ್ಲಿ ಟಚ್ ಮಾಡಕ್ ಆಗ್ಬಾರ್ದು. ಆ ಫೀಲ್ ನಿಮಗ್ ಬರ್ಬೇಕು. ಆ ಫೀಲ್ ಬಂದಿದೆ ಅಂದ್ರೆ ಇದು ಬಾಯ್ಲಿಂಗ್ ಆಗಿದೆ ಅಂತ ಅರ್ಥ. ಆಕ್ಚುಲಿ ಇದು ಸ್ಟೀಮಿಂಗ್ ಮೆಥಡ್. ನೀವು ಇಡ್ಲಿಯನ್ನ ಯಾವ ರೀತಿ ಮನೇಲಿ ಸ್ಟೀಮ್ ಮಾಡ್ತೀರಾ ಆ ತರ ಈ ಸ್ವಲ್ಪ ನೀರ್ ಹಾಕಿ ಈ ಆವಿನಲ್ಲೇ ಅದನ್ನ ಬೇಯಿಸ್ತೀರಿ.
ಹಾಂ ಹ್ಞೂ ಹ್ಞೂ.
ಓಕೆನಾ? ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ?
ಏನಿಲ್ಲ ಮ್ಯಾಮ್.
Then next ನಾವ್ ಇಲ್ಲಿಂದ ತಗೊಂತೀರಲ್ವಾ, ಅಲ್ಲಿ ನಾವೇನು ಬಾಯ್ಲ್ ಮಾಡ್ಕೊಂತೀರೋ ಅದನ್ನ ನಾವು ಇಲ್ಲಿ ತಗೊಂಬಂದು ಒಂದ್ ಸ್ವಲ್ಪ ಹೊತ್ತು, ಸೊ ಅಲ್ಲಿಂದ ನಾವೇನ್ ತಗೊಂಬಂತಿರೋ ಬ್ಯಾಗು ಅದು ಸ್ವಲ್ಪ ಆರ್ಬೇಕು.
ಹ್ಞೂ ಹ್ಞೂ
ಇನ್ ಮಳೆಗಾಲ ಏನಾದ್ರು ಇತ್ತಂತಂದ್ರೆ ನಾವು ಈ ತರ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕೊಂತೀವಿ.
ಹ್ಞೂ
ವಾಷಿಂಗ್ ಮಿಷಿನ್ ಅಲ್ಲಿ ಹಾಕೊಂಡು ಸ್ಪಿನ್ನಿಂಗ್ ಮಾಡ್ಬೇಕಾಗುತ್ತೆ. ನೋಡಿಸ್ತೀನಿ ಅದು ನಿಮ್ಗೆ ಹೇಗೆ ಅಂತ. ಇದ್ರಲ್ಲಿ ವಾಟರ್ ಏನಾದ್ರು ಎಕ್ಸೆಸ್ ವಾಟರ್ ಇದ್ರೆ ಅಲ್ಲಿ ಹೋಗ್ಬಿಡುತ್ತೆ.
ಹ್ಞೂ
ಹೆಂಗೆ ನಾವು ಬಟ್ಟೆಯನ್ನ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿ ಅದನ್ನ ಹಿಂಡ್ತೀವೋ ಅದೇ ರೀತಿ ಇದು ಕೂಡ ಈ ಪ್ರೋಸೆಸ್ ಅನ್ನ ಮಾಡ್ಕೊಬೇಕು. ಯಾವಾಗ ಅಂತಂದ್ರೆ ಮಳೆಗಾಲದಲ್ಲಿ ಮಾತ್ರ. ಮಿಕ್ಕ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ, ಈಗ ಏನು ಅಲ್ಲಿ ಬಾಯ್ಲ್ ಮಾಡ್ಕೊಂಡ್ ತಗೊಂಬಂದಿರ್ತೀರಲ್ವಾ ಹುಲ್ಲು, ಆ ಹುಲ್ಲನ್ನ ಮೊದ್ಲೇ ನೋಡಿ ಈ ತರ ಟಾರ್ಪಲ್ ಹಾಕೊಂಡು ಇದಕ್ಕೆಲ್ಲ ಕೂಡ ನಾವು ಡೆಟೈಲ್ ಅನ್ನ ಹಾಕಿ ಒರ್ಸ್ಕೊಂಡಿರ್ಬೇಕು.
ಹ್ಞೂ
ಅದಾದ್ಮೇಲೆ ಹುಲ್ಲನ್ನ ಸ್ಪ್ರೆಡ್ ಮಾಡ್ಕೊಬೇಕು ಈ ತರ ಆರೋದಿಕ್ಕೆ. ಬೆಟರು ಫ್ಯಾನ್ ಹಾಕಿ ಆರಿಸ್ಕೋಬೇಕು.
ಹ್ಞೂ
ನೀವು ಹೊರಗಡೆ ಆರಿಸ್ತೀನಿ ಅಂತಂದ್ರೆ ಕಂಟಾಮಿನೇಷನ್ ಜಾಸ್ತಿ ಆಗುತ್ತೆ. ನೀವು ಕೇಳ್ಬೋದು ಯಾಕೆ ಬೇಗ ಸನ್ಲೈಟ್ ಅಲ್ಲಿ ಆರ್ಕೊಳ್ಳುತ್ತಲ್ಲ ಅಂತ ಕೇಳ್ಬೋದು. ಸೊ ಆ ತರ ಆರ್ಸೋದ್ರಿಂದ ನಮ್ಗೆ ಕಂಟಾಮಿನೇಷನ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಒಳಗಡೆ ಆರ್ಸೋದಕ್ಕೆ ಪ್ರಿಫರ್ ಮಾಡ್ತೀನಿ ನಾನು ಯಾವಾಗ್ಲೂ. ಸೊ ಈ ತರ ಹಾಕೊಂಡು ನಾವ್ ತಿರು ಕೊಡ್ತಿರ್ಬೇಕು ಇದನ್ನ. ಇದು ಹುಲ್ಲು ಎಳೆಯೋ ನಿಮ್ಗೆಲ್ಲಾರ ಹಳ್ಳಿ ಕಡೆ ಇದ್ರೆ ಎಲ್ಲ ಗೊತ್ತಿರುತ್ತೆ. ಸೊ ಇದ್ರಲ್ಲಿ ನಾವು ಅವಾಗ ಅವಾಗ ಈ ತರ ಮಾಡ್ಕೊಂತಿರ್ಬೇಕು.
ಹ್ಞೂ
ಫಸ್ಟ್ ನಾವೇನು ಗಮನಿಸ್ಬೇಕಂದ್ರೆ ಇಲ್ಲಿ ಹೈಜೀನ್ ಅನ್ನ ಗಮನಿಸ್ಬೇಕು. ನಾವು ಪ್ರತಿ ಸತಿನೂ ಸ್ಯಾನಿಟೈಸ್ ಹಾಕೊಂಡಿರ್ಬೇಕು. ನಮ್ಮ ಹ್ಯಾಂಡ್ಸ್ಗಾಗ್ಲಿ ಲೆಗ್ಸ್ಗಾಗ್ಲಿ ಸ್ಯಾನಿಟೈಸ್ ಆಗಿರ್ಬೇಕು.
ಹ್ಞೂ
ಏನ್ ಬಳಸ್ತಿರೋ ಎಲ್ಲದಕ್ಕೂ ಕೂಡ ನಾವು ಸ್ಯಾನಿಟೈಸ್ ಅನ್ನ ಯೂಸ್ ಮಾಡಿರ್ಬೇಕು. ಇದ್ರಲ್ಲಿ ನಾನು ಹೆಂಗೆ ನೀವು ಹುಲ್ಲು ಆರಿದ್ಯಾ ಇಲ್ಲ ಅಂತ ಹೆಂಗ್ ತಿಳಿಬೇಕು ಅಂತ ಆವಾಗ್ಲೇ ಹೇಳಿದ್ನಲ್ವಾ, ಸೊ ಆ ತರ ನೋಡ್ಕೊಬೇಕು.
ಹ್ಞೂ.
ನೋಡ್ಕೊಂಡು ಅದಾದ್ಮೇಲೆ ನೀವು ಬ್ಯಾಗಿಂಗ್ಗೆ ಹೋಗ್ಬೇಕಾಗುತ್ತೆ. ಇದು ಬಂದು ನಮ್ಗೆ PP covers ಅಂತ ಕರಿತೀವಿ. ಸೊ ಈ PP cover ಬಂದು 51 ಮೈಕ್ರಾನ್ ಇರ್ಬೇಕಾಗುತ್ತೆ ಥಿಕ್ನೆಸ್ಸು. ನಾನು ಫಸ್ಟ್ ಸ್ಟಾರ್ಟಿಂಗ್ ನಿಮ್ಗೆ ಸ್ವಲ್ಪ ಕಡಿಮೆ ಸೈಜಿನ ಬ್ಯಾಗ್ ಅನ್ನ ತಗೊಳ್ಳಿ, ಕವರ್ ಅನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನೀವು ಮಾಡ್ಬೇಕಾದ್ರೆ ಅದಕ್ಕೆ ತುಂಬಾ ರೋಗಗಳು ಅಟ್ಯಾಕ್ ಆಗುತ್ತೆ. ಸೊ ಹಾಗಾಗಿ ನಿಮ್ಗೆ ದೊಡ್ಡ ಬ್ಯಾಗು ವೇಸ್ಟ್ ಆದ್ರೆ ಎಕನಾಮಿಕ್ಲಿ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ, ಓಕೆನಾ? ಸೊ ಅದಕ್ಕೋಸ್ಕರ ಚಿಕ್ಕ ಬ್ಯಾಗ್ ಅಲ್ಲಿ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ಇದಕ್ಕೆ ಫಸ್ಟ್ ಏನ್ ಮಾಡ್ಬೇಕಂದ್ರೆ ಈ ತರ ಒಂದು ರಬ್ಬರ್ ಬ್ಯಾಂಡ್ ಅನ್ನ ಹಾಕೋಬೇಕಾಗುತ್ತೆ. ಈ ತರ ಫೋಲ್ಡಿಂಗ್ ಮಾಡ್ಕೋಬೇಕಾಗುತ್ತೆ. ನಾವು ಸ್ಯಾರಿಗೆ ಜಿಗ್ ಈ ತರ ಕುಂಚಿಟ್ಕೊಂತೀರಲ್ಲ, ಸೊ ಆ ಥರ ಮಾಡ್ಕೋಬೇಕಾಗುತ್ತೆ. ಯಾಕೆ ನಾವು ಈ ಥರ ಮಾಡ್ಕೊತೀವಿ ಅಂತಂದ್ರೆ, ಸೊ ಬ್ಯಾಗ್ ಶೇಪಿಂಗ್ ಚೆನ್ನಾಗಿ ಬರಲಿ, ನಾವಲ್ಲಿ ಹ್ಯಾಂಗಿಂಗ್ ಮಾಡಬೇಕಾದ್ರೆ ಶೇಪಿಂಗ್ ಚೆನ್ನಾಗಿ ಬರಲಿ ಅಂತ. ಸೊ ಈ ಥರ ಚೆನ್ನಾಗಿ ಟೈಟಾಗಿ ನಾವು ರಬ್ಬರ್ ಬ್ಯಾಂಡನ್ನು ಹಾಕೋಬೇಕು. ಮತ್ತೆ ನಾವು ಇದನ್ನ ಉಲ್ಟಾ ಮಾಡ್ಕೋಬೇಕಾಗುತ್ತೆ. ಯಾಕೆ ನಾವು ಉಲ್ಟಾ ಮಾಡ್ತೀವಿ ಅಂತಂದ್ರೆ, ಇದು ನಾವು ಆಲ್ರೆಡಿ ಟಚ್ ಮಾಡಿರ್ತೀವಿ, ಮತ್ತೆ ನಾವು ವೆಹಿಕಲ್ ಅಲ್ಲಿ ಬರ್ಬೇಕಾದ್ರೆ ಎಲ್ಲ ಇದು ಆಲ್ರೆಡಿ ಟಚ್ ಆಗಿ ಕಂಟಾಮಿನೇಟ್ ಆಗಿರುತ್ತೆ ಈ ಜಾಗ. ಸೊ ಅದಕ್ಕೋಸ್ಕರವಾಗಿ ಇದು ಅನ್ನೋದು ಟಚ್ ಆಗಿರೋದಿಲ್ಲ. ಹಾಗಾಗಿ ನಾವು ಇದನ್ನ ಬ್ಯಾಗ್ ಅನ್ನ ಕವರ್ ಅನ್ನ ಉಲ್ಟಾ ಮಾಡ್ಕೋಬೇಕಾಗುತ್ತೆ. ನಾವ್ ಯಾಕೆ PP ಕವರೇ ತಗೊಂತೀವಿ ಅಂತಂದ್ರೆ, ಇನ್ ಕೇಸು ಗೌರ್ಮೆಂಟ್ ಇಂದ ಏನಾದ್ರು ಪೇಪರ್ಸ್ ಬ್ಯಾನ್ ಆಯ್ತಂದ್ರೂ ಕೂಡ PP cover ಅನ್ನೋದು ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ಗೌರ್ಮೆಂಟ್ ಅಪ್ರೂವಲ್ ಕೊಟ್ಟಿರುವಂತಹ ಮೈಕ್ರಾನ್ ಅಲ್ಲೇ ನಾವು ಮಾಡ್ಬೇಕಾಗುತ್ತೆ. 51 ಮೈಕ್ರಾನೇ ತಗೊಬೇಕಾಗುತ್ತೆ. ಸೊ ಈ ತರ ಮಾಡ್ಕೊಂಡು ನೆಕ್ಸ್ಟ್ ಇದು mushroom ಸ್ಪಾನ್ ಅಂತ, ಅಂದ್ರೆ ಅಣಬೆ ಬೀಜ, ಓಕೆನಾ. ಇದನ್ನ ನಾವು ಲ್ಯಾಬ್ ಇಂದ ತರಿಸ್ಕೊಂತೀವಿ. ಸೊ ನೀವು ಅಣಬೆ ಬೀಜ ತಗೊಬೇಕಾದ್ರೆ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಫಸ್ಟ್ ಜನರೇಷನ್ ಸ್ಪಾನ್ ಅನ್ನೇ ತಗೊಬೇಕು. ಇದು ನಾರ್ಮಲ್ ಜನರೇಷನ್ಗಿಂತ ಸ್ವಲ್ಪ ಕಾಸ್ಟ್ ಜಾಸ್ತಿ ಇದ್ರೂ ಕೂಡ ನಾವ್ ಇದನ್ನೇ ಪ್ರಿಪೇರ್ ಮಾಡ್ಬೇಕು, ಯಾಕಂದ್ರೆ ಈಲ್ಡ್ ಇದರಲ್ಲಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಸೊ ನಾವ್ ಇದರಲ್ಲಿ ತಗೊಬೇಕಾದ್ರೆ ಒಂದು ಅಬ್ಸರ್ವ್ ಮಾಡ್ಬೇಕು, ಈ ತರ ಏನು ಪ್ಯಾಚಸ್ ಆಗಿರೋದು, ಈ ತರ ವೆಟ್ ಆಗಿರೋದೆಲ್ಲ ನಾವು ತಗೊಂಬಾರ್ದು. ಈ ತರ ಆದ್ರೆ ನಾವ್ ಏನ್ ಬ್ಯಾಗಿಂಗ್ ಮಾಡ್ತಿರೋ ಎಲ್ಲ ಕೂಡ ವೇಸ್ಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಚೆನ್ನಾಗಿರೋ ಸ್ಪಾನ್ ಅನ್ನ ತಗೊಬೇಕು. ಇದನ್ನ ಆಕ್ಚುಲಿ ಜೋಳದ ಕಾಳಿಂದ ಮಾಡಿರುವಂತದ್ದು. ನಾವೆಲ್ಲ ಏನು ಜೋಳದ ರೊಟ್ಟಿ ತಿಂತೀರಲ್ಲ, ಸೊ ಅದೇ ಕಾಳಿಂದ ಮಾಡಿರುವಂತದ್ದು. ಇದ್ರ ಮೇಲೆ ವೈಟ್ ಆಗಿ ಏನಿದೆಯಲ್ಲ, ಇದೇ mushroom ದು ಸ್ಪಾನ್ ರನ್ ಆಗಿರುವಂತದ್ದು, ಓಕೆನಾ. ಸೊ ಇದು ನಾವು ಒಂದು ಬ್ಯಾಗ್ ಅಂತ ಒಂದು ತಗೊಂಡ್ರೆ 1 kgಯಲ್ಲಿ ನಾವು 4ರಿಂದ 5 ಬ್ಯಾಗ್ ಮಾತ್ರ ಮಾಡ್ಬೇಕು. ನಾವು ಒಂದು ಬ್ಯಾಗಿಗೆ 200 ಗ್ರಾಮು ಸ್ಪಾನ್ ಅನ್ನ ಹಾಕ್ಬೇಕಾಗುತ್ತೆ mushroom ಬೀಜನ. ಫಸ್ಟ್ ನಾವೇನ್ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ಸ್ಪಾನ್ ಅನ್ನ ಈ ತರ ಕೆಳಗಡೆ ಹಾಕೋಬೇಕಾಗುತ್ತೆ. ಅದಾದ್ಮೇಲೆ ಹುಲ್ಲು ಹಾಕ್ಬೇಕಾಗುತ್ತೆ. ನಾವ್ ಇದಕ್ಕೆ ಎಷ್ಟು ಹುಲ್ಲನ್ನ ಹಾಕ್ತಿವೋ ಅಷ್ಟು ಚೆನ್ನಾಗಿ mushroom ಈಲ್ಡ್ ಅನ್ನುವಂಥದ್ದು ಬರುತ್ತೆ. ಮತ್ತೆ ಇದು ಬ್ಯಾಗು ಟೈಟ್ ಆಗಿರ್ಬೇಕು, ತುಂಬಾ ಲೂಸ್ ಮಾಡಬಾರ್ದು. ಯಾಕೆ ಲೂಸ್ ಮಾಡಬಾರ್ದು ಅಂದ್ರೆ mushroom ನಾವು ಹಾರ್ವೆಸ್ಟಿಂಗ್ ಮಾಡ್ಬೇಕಾದ್ರೆ ಆ ಹುಲ್ಲು ಕೂಡ ಹೊರಗಡೆ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾವು ತುಂಬಾ ಟೈಟ್ ಆಗಿ ನಾವು ಬ್ಯಾಗಿಂಗ್ ಅನ್ನ ಮಾಡ್ಬೇಕಾಗುತ್ತೆ. ಜಾಸ್ತಿ ಸ್ಪಾನ್ ಹಾಕೋದು ಕೂಡ ವೇಸ್ಟೇ, ತುಂಬಾ ಸ್ಪಾನ್ ಕೂಡ ಹಾಕ್ಬಾರ್ದು. ಏನಕ್ಕಂದ್ರೆ ಈ ಒಂದು ಬ್ಯಾಗ್ಗೆ ಕೆಪಾಸಿಟಿ ಎಷ್ಟಿದೆ ಅಂದ್ರೆ 1 kg to 1.5 kg ಬರುವಂತದ್ದು ಈಲ್ಡು. ನಾವ್ ಇದಕ್ಕೆ 1 kg ಪೂರ್ತಿ ಸ್ಪಾನ್ ಹಾಕ್ಬಿಡ್ಬೋದು ಅಂತ ನೀವು ಕೇಳಬಹುದು. ಬಟ್ 1 kg ಪೂರ್ತಿ ಸ್ಪಾನ್ ಹಾಕಿದ್ರು ನಮಗೆ ಬರುವಂತ ಈಲ್ಡು 1 to 1.5 kg ಅಷ್ಟೇ ಇರುತ್ತೆ. ಅದಕ್ಕೆ ನಮ್ಗೆ ಸ್ಪಾನ್ ಅನ್ನ ವೇಸ್ಟ್ ಮಾಡ್ಕೊಬಾರ್ದು. ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಮಾಡ್ತೀರಿ ಅಂದಾಗ ನೀವು ಸ್ಕೇಲ್ ಇಟ್ಕೊಬೇಕು. ಸ್ಕೇಲ್ ಇಟ್ಕೊಂಡು 200 ಗ್ರಾಮ್ ಅಷ್ಟು ಅಳತೆ ಮಾಡಿನೇ ಹಾಕೋಬಹುದು. ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಒಂದು ಇಡಿಯಷ್ಟು ಅಂದಾಜ್ ಮೇಲೆ ಹಾಕೊಂಡು ಹೋಗ್ಬೋದು. ಸೊ ಈ ತರ ಒಂದು ಲೇಯರ್ ಫಾರ್ಮ್ ಮಾಡ್ಕೊಬೇಕು ನಾವು. ಈ ತರ ಚೆನ್ನಾಗಿ ಪ್ರೆಸ್ ಮಾಡ್ಬೇಕು. ಈ ತರ ಪ್ರೆಸ್ ಆದ್ಮೇಲೆ ಮತ್ತೆ ಒಂದು ಇಡಿಯಷ್ಟು ಸ್ಪಾನ್ ಅನ್ನ ನಾವು ಈ ತರ ಸೈಡ್ಗಳಲ್ಲಿ ಹಾಕ್ಬೇಕು. ಯಾಕೆ ನಾವು ಸೈಡಲ್ಲೇ ಹಾಕ್ಬೇಕು ಅಂತ ಅಂದ್ರೆ, ಈ mushroom ಸ್ಪಾನ್ ಏನಾಗ್ತಿದೆ, ರನ್ನಿಂಗ್ ಆಗ್ತಿದ್ಯಾ ಇಲ್ಲ ಅಂತೇಳಿ ನಾವು ಅಬ್ಸರ್ವ್ ಮಾಡೋದಕ್ಕೋಸ್ಕರವಾಗಿ ನಾವು ಈ ತರ ಲೇಯರ್ ಮೆಥಡ್ ಅನ್ನ ಮಾಡ್ಬೇಕು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಮಾಡೋರು ಎಲ್ಲರಿಗೂ ನಾನು ಲೇಯರ್ ಮೆಥಡ್ ಅನ್ನೇ ಪ್ರಿಪೇರ್ ಮಾಡ್ತೀನಿ.
ಸೊ ಈಗ ಒಂದು ಲೇಯರ್ ಆಗಿದೆ. ಸೊ ನೆಕ್ಸ್ಟ್ ನಾವು ಇದರಲ್ಲಿ ಮಿನಿಮಮ್ 3 to 4 layer ಮಾಡಬಹುದು.
ಮ್ಯಾಮ್, ಇದು ಲೇಯರ್ ಆಗಿ ಯಾಕೆ ಹಾಕ್ಬೇಕು? ಎಲ್ಲ ಮಿಕ್ಸ್ ಮಾಡಿ ಒಂದೇ ಸತಿ ಹಾಕ್ಬೋದಲ್ವಾ?
ಅದೇ ಮಿಕ್ಸ್ ಮಾಡಿ ಹಾಕೋದ್ರಿಂದ, ಅಂದ್ರೆ ಅದು ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಮಿಕ್ಸ್ ಮಾಡಿ ಹಾಕ್ಬೋದು. ಈ ಲೇಯರ್ ಇಂದ ಹಾಕೋದ್ರಿಂದ ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಸ್ಪಾನು, ಇದು ಗ್ರೋತ್ ಆಗ್ತಿದೆಯಾ ಇಲ್ವಾ, ಇದಕ್ಕೇನಾದ್ರೂ ರೋಗ ಬಂದಿದೆಯಾ ಇಲ್ವಾ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹೌದು. ಹ್ಞೂ ಹ್ಞೂ.
ಅದಕ್ಕೋಸ್ಕರವಾಗಿ ನಾನು ಲೇಯರ್ ಮೆಥಡ್ ಅನ್ನ ಮಾಡಿ ಅಂತ ಫಸ್ಟ್ ಸ್ಟಾರ್ಟಿಂಗ್ ಬಂದವ್ರಿಗೆ ಹೇಳ್ತೀನಿ. ಈ ತರ ಮೆಥಡ್ ಮಾಡಿದ್ರು ಪ್ರಾಬ್ಲಮ್ ಏನಿಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಅದರಲ್ಲಿ ಚೇಂಜಸ್ ಮಾಡ್ಕೊಂತ ಹೋಗ್ಬಹುದು. ಇದನ್ನ ನಾವು ಚೆನ್ನಾಗಿ,
ಮತ್ತೆ ಮ್ಯಾಮ್, ಈ ಹುಲ್ಲು ಹಸಿ ಹಸಿ ಆಗಿದೆಯಲ್ಲ, ಹಸಿದು ಹಾಕ್ತಾ ಇದ್ದೀರಲ್ಲ?
ಇದು ಹಸಿದಲ್ಲ, ಇದನ್ನ ನಾವು ಆಲ್ರೆಡಿ ಒಣಗಿಸಿ, ಅಲ್ಲಿ ನಾನು ನಿಮ್ಗೆ ಆಲ್ರೆಡಿ ತೋರ್ಸಿದ್ನಲ್ವಾ, ಅಲ್ಲಿ ನೀರಲ್ಲಿ ಸೋಕ್ ಮಾಡಿ ಒಣಗಿಸಿ, ಇದು ಬಾಯ್ಲಿಂಗ್ ಮಾಡಿ ಅದಾದ್ಮೇಲೆ ಒಣಗಿಸಿರೋದು. ಇದು ನೋಡಿ ಈ ತರ. ಇದನ್ನ ಹೆಂಗೆ ನಾವು ಕಂಡುಹಿಡಿಬೇಕು ಇದು ಬ್ಯಾಗಿಂಗ್ ಸ್ಟೇಜಿಗೆ ಬಂದಿದೆ, ಬ್ಯಾಗ್ ಮಾಡ್ಬೋದು, ರೆಡಿ ಆಗಿದೆ ಹುಲ್ಲು ಅಂತಂದ್ರೆ, ಈ ತರ ಇಸಕ್ ನೋಡಿದ್ರೆ ನಮ್ಗೆ ಇಲ್ಲಿ ವೆಟ್ ಆಗ್ಬೇಕು, ಬಟ್ ಯಾವ್ದೇ ರೀತಿ ವಾಟರ್ ಅನ್ನೋಂಥದ್ದು ತೊಟ್ಟಿಕ್ಬಾರ್ದು. ಈ ತರ ಇದೆ ಅಂದಾಗ ಇದು ಬ್ಯಾಗಿಂಗ್ ಮಾಡಕ್ಕೆ ಕರೆಕ್ಟ್ ಆಗಿದೆ ಅಂತ, ಹದದಲ್ಲಿ ಇದೆ ಅಂತ ಅರ್ಥ. ಸೊ ಕಟ್ಟಿಂಗ್ ಯಾಕೆ ಮಾಡ್ತೀವಿ ಅಂತ ನಿಮ್ಗೆ ಡೌಟ್ ಬರ್ಬೋದು. ಇದನ್ನ ಹಂಗೆ ತಂದು ನಾವ್ ಹಂಗೆ ಬ್ಯಾಗಿಂಗ್ ಮಾಡ್ಬೋದಲ್ಲ ಅಂತ ಕೂಡ ನಿಮ್ಗೆ ಡೌಟ್ ಬರ್ಬೋದು. ಕಟ್ಟಿಂಗ್ ಯಾಕೆ ಮಾಡ್ತೀವಿ ಅಂತಂದ್ರೆ ನಮ್ಗೆ ಬೇಗ ಆರ್ಲಿ ಅನ್ನೋ ಉದ್ದೇಶದಿಂದ ಕಟ್ಟಿಂಗ್ ಮಾಡ್ತೀವಿ. ಮತ್ತೆ ಬ್ಯಾಗ್ ಫಿಲ್ಲಿಂಗ್ಗೆ ಈಸಿ ಆಗುತ್ತೆ. ನೀವು ಇವಾಗ ಹುಲ್ಲು ಹುಲ್ಲೇ ತಂದು ಈ ತರ ರೌಂಡ್ ಮಾಡಿ ಇಡೋದಕ್ಕೆ, ಬ್ಯಾಗ್ ಮಾಡೋದಕ್ಕೆ ತುಂಬಾ ತುಂಬಾನೇ ಟೈಮ್ ತಗೊಳುತ್ತೆ. ಸೊ ಇದಾದ್ರೆ ನಮ್ಗೆ ಆಲ್ರೆಡಿ ಕಟ್ ಆಗಿದೆ, ಬೇಗ ಆರುತ್ತೆ, ಬೇಗ ಬೇಗ ಬ್ಯಾಗ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ. ಈಗ ನೋಡಿ, ಇದು 3 ಲೇಯರ್ಸ್ ಕಂಪ್ಲೀಟ್ ಆಗಿದೆ, 3 to 4 layer. ಇದರಲ್ಲಿ ಇಷ್ಟೇ ಲೇಯರ್ಸ್ ಮಾಡ್ಬೇಕು ಅಂತ ಏನಿಲ್ಲ, ಎಷ್ಟು ನಾವು ಹುಲ್ಲನ್ನ ಹಾಕ್ತಾ ಹೋಗ್ತೀವೋ ಅಷ್ಟು ಈಲ್ಡ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಈಗ ಇದೆಲ್ಲ ಆದ್ಮೇಲೆ ಈ ತರ ನೀಟಾಗಿ ಇಟ್ಕೋಬೇಕಾಗುತ್ತೆ ಕವರ್ನ. ಈ ತರ ತಿರುಗಿಸಿದ್ರೆ ಒಂದು ಟೈಟ್ನೆಸ್ ಅನ್ನೋದು ಬರುತ್ತೆ ಬ್ಯಾಗಲ್ಲಿ. ಈ ತರ ರಬ್ಬರ್ ಬ್ಯಾಂಡ್ ಸಿಗುತ್ತೆ ನಿಮ್ಗೆ. ಸೊ ಈ ರಬ್ಬರ್ ಬ್ಯಾಂಡ್ ಅನ್ನ ತಗೊಂಡು ಇದನ್ನ ಚೆನ್ನಾಗಿ ರಬ್ಬರ್ ಬ್ಯಾಂಡ್ ಇಂದ ಚೆನ್ನಾಗಿ ಕಟ್ಟಬೇಕಾಗುತ್ತೆ. ಸೊ ನೆಕ್ಸ್ಟ್ ಇದು ನಾವೇನೇ ಮಾಡೋದಕ್ಕೆ ಮೊದಲು ಏನು ಮಾಡಿರ್ಬೇಕಂದ್ರೆ ಎಲ್ಲಾನು ಡೆಟಾಯ್ಲ್ ಅಲ್ಲಿ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಇದು ಬಂದು ಬೇವಿನ ಕಡ್ಡಿ, ಇದನ್ನ ನಾವು ಈ ತರ ಶಾರ್ಪ್ ಆಗಿ ಮಾಡ್ಕೊಂಡಿದೀವಿ. ಇದ್ರ ಬದಲು ನೀವು ಅನ್ಸ್ಬೋದು ಮೆಟಲ್ ಯಾಕೆ ಯೂಸ್ ಮಾಡ್ತಿಲ್ಲ ಅಂತ. ಮೆಟಲ್ ಅಂದ್ರೆ ರಸ್ಟ್ ಹಿಡಿಯೋ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾವು ಕಡ್ಡಿಯನ್ನ ಯೂಸ್ ಮಾಡ್ತಿದೀನಿ. ಸೊ ಇದಕ್ಕೆ ನಾವು ರ್ಯಾಂಡಮ್ ಆಗಿ ಒಂದು 3 ಹೋಲನ್ನ ಮಾಡ್ಬೇಕಾಗುತ್ತೆ. ಯಾಕೆ ಹೋಲ್ಸ್ ಮಾಡ್ಬೇಕು ಅಂತ ನಿಮ್ಗೆ ಡೌಟ್ ಬಂದಿರುತ್ತೆ. ಯಾಕಂದ್ರೆ ಈ mushroom ಅನ್ನೋಂಥದ್ದು ಬೆಳಿಬೇಕಲ್ಲ ಒಳಗಡೆ, ಅದಕ್ಕೆ ಏರ್ ಅನ್ನೋದು ಹೋಗ್ಬೇಕಾಗುತ್ತೆ. ಸೊ ಅದಕ್ಕೆ ಏರಿಯೇಷನ್ಗೋಸ್ಕರವಾಗಿ ಈ ತರ ನಾವು ಹೋಲ್ಸ್ ಅನ್ನ ಮಾಡ್ಬೇಕಾಗುತ್ತೆ. ಇದು ಬಂದು ಮೈಕ್ರೋಪೋರ್ ಟೈಪು. ಇದ್ರ ಬದಲು ನಾವು ಕಾಟನ್ ಕೂಡ ಯೂಸ್ ಮಾಡ್ತಿದ್ವಿ. ಸೊ ಕಾಟನ್ ಯೂಸ್ ಮಾಡೋದ್ರಿಂದ ನೋಡಿ ಈ ತರ ಕಾಟನ್ ಬರುತ್ತೆ. ಕಾಟನ್ ಇದು ಕೂಡ ಬ್ರೀತೇಬಲ್ ಕಾಟನ್ ಇರುತ್ತೆ. ನಾನ್ ಅಬ್ಸರ್ವೆಂಟ್ ಕಾಟನ್ ಅಂದ್ರೆ ವಾಟರ್ ಕಂಟೆಂಟ್ ಅನ್ನ ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ ಅಂತ ಕಾಟನ್ ಬರುತ್ತೆ. ಅದನ್ನು ಕೂಡ ನಾನು ಇಟ್ಟು ತೋರಿಸ್ತೀನಿ ನಿಮ್ಗೆ ಹೆಂಗ್ ಇಡ್ಬೇಕು ಅಂತ. ಇದನ್ನ ಈ ತರ ಇಡ್ತೀವಿ ನಾವು.
ಈ ತರ ಇಡ್ತೀವಿ. ಸೊ ಇದರಿಂದ ಏನ್ ಪ್ರಾಬ್ಲಮ್ ಬಂತು ನಾನು ಅಬ್ಸರ್ವ್ ಮಾಡಿದಾಗ ಅಂದ್ರೆ ಇನ್ಸೆಕ್ಟ್ಸ್ ಪ್ರಾಬ್ಲಮ್ ತುಂಬಾನೇ ಬರುತ್ತು. ಇದ್ರೊಳಗಡೆ ಸ್ವಲ್ಪ ಗ್ಯಾಪ್ ಇದ್ರೆ ಸಾಕು, ಚಿಕ್ಕ ಚಿಕ್ಕ ನೊಣಗಳೆಲ್ಲ ಒಳಗಡೆ ಹೋಗಿ ಮೊಟ್ಟೆ ಇಕ್ಕಕ್ ಸ್ಟಾರ್ಟ್ ಮಾಡಿ ಈ ಸ್ಪಾನ್ ಎಲ್ಲ ಬೀಜನೆಲ್ಲ ತಿಂದಾಕ್ಬಿಡ್ತಾ ಇತ್ತು. ಸೊ ಅದಕ್ಕೋಸ್ಕರವಾಗಿ ನಾನ್ ಕಂಡ್ಕೊಂಡಿದ್ದೇನಂದ್ರೆ ಮೈಕ್ರೋಪೋರ್ ಟೇಪು, ಇದು ಕೂಡ ಬ್ರೀತೆಬಲ್. ಸೊ ಇದನ್ನ ನಾವು ಈಸಿ ಟು ನಾವು ಬೇಗ ಬೇಗ ಬ್ಯಾಗ್ ಮಾಡ್ಬೋದು, ಈಸಿಯಾಗಿ ಹಾಕೋಬಹುದು. ಇದು ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತೆ ಇದು ಬಿದ್ದೋಗೋದಿಲ್ಲ ಎಲ್ಲಿನೂ. ಇದಾದ್ರೆ ನಾವು ಎತ್ಬೇಕಾದ್ರೆ ಎಲ್ಲ ಬಿದ್ದೋಗೋ ಚಾನ್ಸಸ್ ಇರುತ್ತೆ ಕಾಟನ್. ಸೊ ಅದಕ್ಕೆ ನಾನು ನನ್ನ ಹತ್ರ ಬರೋ ಟ್ರೈನರ್ಸ್ಗೆಲ್ಲನೂ ಮೈಕ್ರೋಪೋರ್ ಟೇಪು ಯೂಸ್ ಮಾಡಿ ಬೆಟರ್ ಅಂತ ಹೇಳ್ತೀನಿ. ಇದು ಸಿಗ್ಲಿಲ್ಲ ಅಂದ ಪಕ್ಷದಲ್ಲಿ ನೀವು ಕಾಟನ್ ಕೂಡ ಯೂಸ್ ಮಾಡ್ಕೋಬಹುದು. ಓಕೆನಾ? ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಗೆ?
ಮ್ಯಾಮ್, ಬರೀ 6 ಓಲೆ ಮಾಡಬೇಕಾ? ಅಂದರೆ ಎಲ್ಲ ಕಡೆ ಇಲ್ಲ ಇನ್ನೂ ಜಾಸ್ತಿನೂ ಮಾಡ್ಬೋದು?
ಅಂದ್ರೆ ಜಾಸ್ತಿ ಅಂತಂದ್ರೆ ವೇಸ್ಟ್ ಸುಮ್ನೆ ಮಾಡೋದಕ್ಕೆ.
ಹ್ಞೂ
ಇಷ್ಟು ಇದಕ್ಕೆ ಈ ಒಂದು ಬ್ಯಾಗ್ ಸೈಜ್ಗೆ ಈ 6 ಹೋಲ್ಸ್ ಅನ್ನೋದು ಓಕೆ.
ಹ್ಞೂ ಹ್ಞೂ
ಅಂದ್ರೆ ಒಂದ್ ಸೈಡಿಗೆ 6 ಹೋಲು, ಟೋಟಲ್ 3 ಸೈಡ್ಗೆ ನಮ್ಗೆ 9 ಹೋಲ್ಸ್ ಬಂದಿರುತ್ತೆ.
ಹಾಂ ಹ್ಞೂ
ಇನ್ ಕೇಸ್ ಜಾಸ್ತಿ ಹೋಲ್ ಮಾಡಿದ್ರು ಪ್ರಾಬ್ಲಮ್ ಇಲ್ಲ, ಸುಮ್ನೆ ಟೇಪ್ ಅದೆಲ್ಲ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅಷ್ಟೇ.
ಹ್ಞೂ
ಎಷ್ಟು ಹೋಲ್ ಈ ಒಂದು ಬ್ಯಾಗ್ ಸೈಜ್ಗೆ ನಾವು ಇಷ್ಟು ಹೋಲ್ ಮಾಡ್ಕೊಂಡ್ರೆ ಸಾಕು.
ಇವಾಗ ಅಲ್ಲಿ ಏನು ಹೋಲ್ ಮಾಡಿದ್ದೀರೋ ಅಲ್ಲಿಂದಾನೇ mushroom ಬರೋದಾ ಇಲ್ಲ ಬೇರೆ ಕಡೆಯಿಂದ ಬರುತ್ತಾ
ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಅಲ್ಲಿಂದನೇ mushroom ಬರುತ್ತೆ.
ಹಾಂ
ಇಲ್ಲಿ ಬೇಗ ನಾವು ಹೋಲ್ ಮಾಡಿದಿರಲ್ಲ, ಇಲ್ಲಿ mushroom ಬರುತ್ತೆ.
ಹಾಂ
ಇಲ್ಲಿ ಕಾಟನ್ ಬದಲು ಇದನ್ನ ಏನಕ್ಕೆ ನಾನು ಹೇಳಿದೆ ಅಂದ್ರೆ ಒಂದು ಟೈಮ್ ಸೇವಿಂಗ್ ಆಗುತ್ತೆ, ಒಂದು ಬಿದ್ದೋದ್ರೆ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ.
ಹ್ಞೂ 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 ಹ್ಞೂ
ಮತ್ತೆ ಇನ್ನೊಂದು ಇದನ್ನ ತೆಗಿಬೇಕನ್ನೋ ಅವಶ್ಯಕತೆ ಇಲ್ಲ.
ಹ್ಞೂ
ಇದು mushroom ಪೋರ್ಸ್ಗೆ ಅದೇ ಓಪನ್ ಅಪ್ ಆಗುತ್ತೆ.
ಅದೇ ಓಪನ್.
ಇನ್ ಕೇಸ್ ಓಪನ್ ಆಗಿಲ್ಲ ಅಂದ್ರೆ ಮಾತ್ರ ನಾವು ತೆಗಿಬೇಕಾಗುತ್ತೆ. ಸೊ ಅದಕ್ಕೋಸ್ಕರವಾಗಿ ನಾನು ಇದನ್ನ ಪ್ರಿಫರ್ ಮಾಡ್ತೀನಿ.
ಮತ್ತೆ ಇದೆಲ್ಲ ಯಾವ ಥರ ಬರುತ್ತೆ ಮ್ಯಾಮ್? ಇಲ್ಲೇನೋ mushroom ಇದು ಬರುತ್ತೆ, ಇದೆಲ್ಲ ಯಾವ ಥರ mushroom ಈಚೆ ಬರುತ್ತೆ?
ಈಗ ಇಲ್ಲಿ ನಾವು ಒಂದ್ ಹಾರ್ವೆಸ್ಟಿಂಗ್ ಇಲ್ಲೆಲ್ಲ ಆಗ್ಬಿಡುತ್ತೆ. ಅದಾದ್ಮೇಲೆ ನಾವಿಲ್ಲಿ ಒಂದು ಬ್ಲೇಡ್ ಅಲ್ಲಿ ಈ ತರ ಕಟ್ ಮಾಡಿ ಕ್ರಾಫಿಂಗ್ ಮಾಡ್ಬೇಕಾಗುತ್ತೆ.
ಹಾಂ ಹಾಂ
ಕಟ್ ಮಾಡಿ ಅದಕ್ಕೆ ಜಾಗ ಮಾಡ್ಕೊಟ್ಟಾಗ ಅಲ್ಲಿ ಕೂಡ ಬರುತ್ತೆ. ಅಂದ್ರೆ ಈ ಒಂದು ಬ್ಯಾಗ್ ಅಲ್ಲಿ ನೀವು 3 ಟೈಮ್ಸ್ ಹಾರ್ವೆಸ್ಟ್ ಮಾಡಬಹುದು. 3 ಟೈಮ್ ನಾವು ಇದರಿಂದ mushroom ಅನ್ನ ತಗೊಬೋದು.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಎಷ್ಟು ದಿನ ಬೇಕು ಅದು ಬರೋದಕ್ಕೆ?
ಈಗ ನಾವು ಇದನ್ನ ಮಾಡಿದ್ದಾದ್ಮೇಲೆ ನಾವು ಡಾರ್ಕ್ ರೂಮ್ ಅಂತ ಇಡ್ತೀವಿ. ಡಾರ್ಕ್ ರೂಮ್ ಅಲ್ಲಿ ಇಟ್ಟು 20ರಿಂದ 25 ದಿವಸ ನಾವು ಡಾರ್ಕ್ ರೂಮ್ ಅಲ್ಲೇ ಇಡ್ತೀವಿ. ಅದಾದ್ಮೇಲೆ ನಾವು ತಗೊಂಬಂದ್ ಇಲ್ಲಿ ಇಡ್ತೀವಿ. ಆಲ್ಮೋಸ್ಟ್ 1 ಮಂತ್ ವೆದರ್ ಡಿಪೆಂಡ್ಸ್ ಆಗಿ 1 ಮಂತ್ ಅಲ್ಲಿ ನಾವು ಇದರಲ್ಲಿ mushroom ಅನ್ನ ಕಾಣ್ಬೋದು. ಇಲ್ಲಿ ನಾವ್ ಯಾವಾಗ್ಲೂ ಅಷ್ಟೇ ಡೇಟ್ ಅನ್ನ ಮೆನ್ಷನ್ ಮಾಡ್ಕೊಂಡಿರ್ಬೇಕು. ಏನಕ್ಕೆ ಡೇಟ್ ಮೆನ್ಷನ್ ಮಾಡ್ತೀರಾ ಅಂದ್ರೆ ನಾವು ತುಂಬಾ ಬ್ಯಾಗ್ಸ್ ಅನ್ನ ಮಾಡ್ತಿರ್ತೀವಿ. ಸೊ 25 ಡೇಸ್ ಆಗಿದೆ ಇದಕ್ಕೆ ಅಂತ ನಮ್ಗೆ ಕಂಡಿಡ್ಕೊಳ್ಳೋದಕ್ಕೋಸ್ಕರ ನಾವು ಡೇಟ್ ಅನ್ನ ಬರ್ಕೊಬೇಕು. ಇಲ್ಲಿ ಡಾರ್ಕ್ ರೂಮ್ ಅಲ್ಲಿ ತಗೊಂಡೋಗಿ ಇಟ್ಟಾಗ ಬ್ಯಾಗ್ಸ್ ಎಲ್ಲ ಸೇಮ್ ಇರುತ್ತೆ. ಯಾವ ಬ್ಯಾಗ್ ಶಿಫ್ಟ್ ಮಾಡ್ಬೇಕು ಅಂತ ನೀವು ಹುಡ್ಕಾಡೋ ಕುತ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಈ ತರ ಡೇಟ್ ಬರ್ದಾಗ ಇದರಿಂದ 25 ಡೇಸ್ ಆದ್ಮೇಲೆ ನೀವು ತೆಗೆದು ಫ್ರೂಟಿಂಗ್ ರೂಮ್ಗೆ ಇಡ್ಬೋದು.
ಮ್ಯಾಮ್, ಇನ್ ಕೇಸ್ 25 ಡೇಸ್ ಒಳಗೆ ಈಲ್ಡ್ ಬಂದಿಲ್ಲ ಅಂದರೆ ಏನು ಮಾಡೋದು? ಅಂದರೆ mushrooms ಬಂದಿಲ್ಲ ಅಂದರೆ?
ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದ್ರೆ ಇನ್ನೂ ಒಂದು 5 ಡೇಸ್ ಅಲ್ಲೇ, ಅಂದ್ರೆ mushrooms 25 ಡೇಸ್ ಆದ್ಮೇಲೆ 5 ಡೇಸ್ ಬೇಕಾಗುತ್ತೆ.
ಹ್ಞೂ
ಒಂದು 30 to 35 days ಅಲ್ಲಿ <coughs> mushroom ಬರುತ್ತೆ.
ಹ್ಞೂ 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 ಹ್ಞೂ
mushroom ಬಂದಿಲ್ಲ ಅಂದ ಸಂದರ್ಭದಲ್ಲಿ ನಾವು ಈ ತರ ಕಟ್ ಮಾಡಿ ಅದಕ್ಕೆ ಜಾಗ ಮಾಡ್ಕೊಟ್ರೆ mushroom ಬರುತ್ತೆ.
ಹಾಂ
ಅದು ಡಿಪೆಂಡ್ ಅಪಾನ್ ಸ್ಪಾನು, ನೀವು ಯಾವ ರೀತಿಯ ಸ್ಪಾನ್ ಯೂಸ್ ಮಾಡಿರ್ತೀರೋ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಫಸ್ಟ್ ಜನರೇಷನ್ ಸ್ಪಾನ್ ಯೂಸ್ ಮಾಡ್ತೀನಿ ಅಂದ್ರೆ ಬೇಗ mushroom ಬರುತ್ತೆ. ಸೆಕೆಂಡ್ ಜನರೇಷನ್, ಥರ್ಡ್ ಜನರೇಷನ್ ಅಂದ್ರೆ ಬರೋದು ಕಡಿಮೆ ಆಗುತ್ತೆ, ಈಲ್ಡು ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಇದು ನಾವೇ ರೆಡಿ ಮಾಡ್ಕೊಂಡು ರೆಡಿ ಏನು ಸ್ಪಾನ್ಸರ್ ಕಡೆಯಿಂದ ತಗೋಬೋದಾ?
ಇದನ್ನು ನಾವು ರೆಡಿ ಮಾಡ್ಬೇಕಂದ್ರೆ ಲ್ಯಾಬ್ ಬೇಕಾಗುತ್ತೆ. ಇದು ತುಂಬಾ ಸೆನ್ಸಿಟಿವ್ ಮಾಡೋದು. ಇದನ್ನ ನಾವೇ ಮಾಡ್ತೀವಿ ಅಂದ್ರೂ ಕೂಡ ನಮ್ಗೆ ಲ್ಯಾಬ್ ಸಿಸ್ಟಮ್ ಅದೆಲ್ಲ ಇದ್ರೆ ನಾವೇ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಕೂಡ ಇದು ಸಿಗುತ್ತೆ, ಅಲ್ಲಿ ತಗೊಬೋದು. ಇಲ್ಲ ನಾವು ಕೂಡ ಈ ಒಂದು mushroom ಸ್ಪಾನ್ ಅನ್ನ ಸಪ್ಲೈ ಮಾಡ್ತೀವಿ. ನಿಮ್ಗೆ ಯಾರಿಗಾದ್ರೂ ಬೇಕು ಸ್ಪಾನ್ ಫರ್ದರ್.